ಏನೀಗ ಚಿಕ್ಕೋಡಿಯಲ್ಲಿ ನಡೆದಿರ್ತಕ್ಕಂತಹ ಪ್ರತಿಭಟನೆ ಮತ್ತು ಮುರ್ಲಾಪುರದಲ್ಲಿ ನಡೆದಿರ್ತಕ್ಕಂಥ ಪ್ರತಿಭಟನೆ ಇಡೀ ಬೆಳಗಾವಿ ಜಿಲ್ಲೆ ಮತ್ತು ಕರ್ನಾಟಕದಲ್ಲಿ ಅದಕ್ಕೆ ಯಾವ ಕಾರಣಕ್ಕಾಗಿ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕಬ್ಬಿನ ಬೆಲೆ ಬೇಕೇ ಬೇಕು ಅಂತ ಸೊ ಆ ಕಾರಣಕ್ಕಾಗಿ ಇವತ್ತು ಚಿಕ್ಕೋಡಿಯಲ್ಲಿ ಈ ಪ್ರತಿಭಟನೆ ಮೂಲಕ ಮಾನ್ಯ ತಹಸೀಲ್ದಾರ್ ಸಾಹೇಬ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮತ್ತು ತಹಸೀಲ್ದಾರ್ ಸಾಹೇಬರು ಮತ್ತು ಎ ಸಿ ಸಾಹೇಬ್ರಿಗೆ ಮತ್ತು ಡಿವೈಸ್ಗೂ ಕೂಡ ಏನು ಇವತ್ತು ಮನವಿಯನ್ನ ಕೊಡ್ಲಿಕ್ಕೆ ನಾವು ಬಂದಿದ್ದೀವಿ ಇವತ್ತಿನ ತನಕ ನಿನ್ನೆನು ಮೂರು ಸಾವಿರದ ಎರಡ್ನೂರು ರೂಪಾಯಿ ಬರೀ ಎಸ್ ಸಿ ಅದಕ್ಕೆ ಯಾರಿಗೂ ಕೂಡ ಇಲ್ಲ ಮೂರು ಸಾವಿರದ ಎಂಟನೂರು ರೂಪಾಯಿ ಆಗಿದ್ರೆ ನಿನ್ನೆ ನಂತರ ರೈತರು ಹಿಂದೇನ್ ನಮ್ಮ ಡಿಸಿ ಸಾಹೇಬ್ರ ಜೊತೆ ನಮ್ಗೆ ಏನ್ ಮೀಟಿಂಗ್ ಆಗಿತ್ತು ಅವಾಗ ನಾವ ಏನೋ ಒಂದು ಹೆಚ್ಚು ಮಾಡಿ ನಾಳೆ ಮುಂಚ್ಕೊಂಡ್ಬಿಡ್ತಿದ್ರು ಆದ್ರೆ ನಮಗೆ ಬೇಕಾಗಿರೋದು ಮೂರ್ ಸಾವಿರದ ಐನೂರು ರೂಪಾಯಿ ಹಂಗಾಗಿ ಇವತ್ ನಾವು ತಹಸೀಲ್ದಾರ್ ಅವ್ರಿಗೆ ಅವ್ರ ಮೂಲಕನೂ ಡಿಸಿ ಅವ್ರಿಗೂ ಕೂಡ ಒಂದು ಮನವಿಯನ್ನ ಕೊಡಾಕೆ ಮೂರ್ ಸಾವಿರ ರೂಪಾಯಿ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೆಲೆಯನ್ನ ಇವತ್ತೇನಾದ್ರು ಮಾನ್ಯ ಡಿಸಿ ಸಾಹೇಬ್ರ ಏನಾದ್ರೂ ಘೋಷಣೆ ಮಾಡ್ಲಿಲ್ಲ ದರವನ್ನಾಗಿ ಕೊಡೋದು ಹೇಳ ಅಂತಂದ್ರ ನಾಳೆ ಮಾಡಿ ಪ್ರತಿಭಟನೆಯನ್ನ ಮಾಡಲಾಗುವುದಂತ ಈಗ ಮಾನ್ಯ ತಾರ್ ಅವರಿಗೆ ನಾವು ಮನವಿಯನ್ನ ಕೊಡ್ತಾ ಇದ್ದೀವಿ ಅಂಗಡಿ ಮುಖಂಡಗಳು ಕೂಡ ಬಂದ್ ಮಾಡಿದಕ್ಕೆಲ್ಲ ಮಾಡಿದ್ಕಲ್ಲ ಅಂಗಡಿ ಸಾಥ್ಬೇಕು ಅಲ್ಲಿಂದ ಮುಂದೆ ಸರ್ಕಾರಿ ಕಚೇರಿಗಳನ್ನ ಉಮಿ ಆಗ್ತೇವೆ ಅಲ್ಲಿಂದ ರಾಜಕಾರಣಿಗಳ ಮನೆಗೂ ಕೂಡ ನಾವು ಮುಕ್ತಿಯಾಗ್ತಕ್ಕಂತ ಒಂದು ಉನ್ನಾನ ಒಂದು ಕೆಲಸ ನಾವು ಮಾಡ್ತೇವೆ ಅಂತ ಹೇಳಿ ಬೈ ಮಾಡಿ ಎಲ್ಲ ರೈತರು ಕೇಳ್ಕೊಡ್ಬೇಕು ಕರ್ನಾಟಕ ಸರ್ಕಾರದ ಬ್ಲಾಕ್ ಆಫೀಸ್ ಕಂಪ್ನಿಗ ಎಲ್ಲ